ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತ ಮಿತ್ರರಿಗೆ. ನಾನು ಇವತ್ತು ಬಂದಿದ್ದೇನೆ Gurumitkal ಒಂದು ಕೃಷಿ ಮಾರ್ಕೆಟಲ್ಲಿ. ಕೃಷಿ ಮಾರುಕಟ್ಟೆಯಲ್ಲಿ ಇರುವಂತಹ ಇಲ್ಲಿ ಭವಾನಿ ಕಮಿಷನ್ ಏಜೆಂಟ್ ಹತ್ರ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಿಮ್ಗೆ ಹೆಸರು ಯಾವ ರೀತಿ ಇದೆ, ಇಲ್ಲಿ ಹೆಸರಿನ ಬೆಲೆ ಏನಿದೆ ಅಂತ ಅಲ್ಲಿ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್ ಸರ್. ರೈತರು ಎಲ್ಲೆಲ್ಲಿಂದ ಬರ್ತಾರೆ ಸರ್ ಇಲ್ಲಿ ಎಲ್ಲ ಹಾಕ್ಲಿಕ್ಕೆ?
ನಮ್ಮೆಲ್ಲ ಹಳ್ಳಿ ಪಳ್ಳಿಂತ ಬರ್ತಾವ್ರಿ.
ಎಲ್ಲ ಕಡೆಯಿಂದ ಬರ್ತಾರೆ.
ಹಾ ರೀ.
ಸ್ವಲ್ಪ ನಮ್ಗೆ ರೈತರಿಗೆ ಹೆಸರು ಯಾವ ರೀತಿ ಇದೆ, ಬೆಲೆ ಅಂತ ಸ್ವಲ್ಪ ತೋರಿಸ್ಕೊಡ್ಬೇಕು ಸರ್.
ಬರ್ರಿ.
ನಡಿ ಸರ್, ಬರ್ರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇದ್ದಾರೆ ಮಾಲಕರು.
Seventy two.
Seventy two sir, ಏಳು ಸಾವಿರದ ಎರಡು ನೂರು ಇಂಥವು ನೋಡ್ರಿ ಸರ್.
ಹಾಂ.
ಧಾನ್ಯ ಯಾವ ರೀತಿ ಇದೆ ಅಂತ ನೋಡಿ ರೈತರ.
ಹ್ಞೂ ನೋಡಿ.
ಏಳು ಸಾವಿರದ ಎರಡು ನೂರು ಫ್ರೆಂಡ್ಸ್. ಈ ರೀತಿ ಧಾನ್ಯ ಇದ್ರೆ, ಈ ಈ ರೀತಿಯಾದಂಥ ಧಾನ್ಯಗಳಿದ್ರೆ ಇವು sixty seven sir, ಆರು ಸಾವಿರದ ಏಳ್ನೂರು ನೋಡಿ ಫ್ರೆಂಡ್ಸ್ ಇಲ್ಲಿ Gurumitkal ಒಂದು ಕೃಷಿ ಮಾರ್ಕೆಟಲ್ಲಿ.
Sixty seven sixty seven sixty ಹಾಂ.
ಸರ್ ಇಲ್ಲಿ ನಿಮ್ಮ ಶಾಪಿಗೆ ಬರ್ಬೇಕಾದ್ರೆ, ಬ- ದೂರ ದೂರದಿಂದ ರೈತರು ಬರ್ಬೇಕಾದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಕೊಡಿ sir.
ಹಾಂ ರೀ. Nine double four nine one two double three eight four.
Nine double four nine one two double three eight four. Thank you sir. Sir ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್ ನಿಮ್ಮ ಹೆಸರು ಸರ್?
ಸೈಯದ್ ಅಕ್ಬರ್.
ಸೈಯದ್ ಅಕ್ಬರ್ ಸರ್.
ಅಕ್ಬರ್. ಹಾ.
ಇವು ಹೆಸರಿನ ರೇಟ್ ಏನದಾವ ಸರ್ ಈಗ ಸದ್ಯ?
Gurumitkal ನಾಗ ನೋಡ್ರಿ, ಮಿಂಚು ಚಲೋ ಮಾಲಿದ್ರೆ ಎರಡ್ ಸಾವಿರದ ಎರಡ್ ನೂರ್, ಮುನ್ನೂರ್, ನಾಲ್ಕುನೂರ್ ತನ ಇದೆ.
ಏಳು ಸಾವಿರದ ಎರಡ್ನೂರು ಮುನ್ನೂರು ತನ ಅವ್ರಿ.
ಮುನ್ನೂರ್, ನಾಲ್ಕುನೂರು.
ಚಲೋ ಮಾಲ್.
ಹೌದು. ದೊಡ್ಡ ಮಷಿನ್ ಹಾಕಿದ್ದು ಆರು ಸಾವಿರದ ಐದ್ನೂರ್, ಆರ್ನೂರ್, ಎರಡ್ನೂರ್ ತನ ಇದೆ.
ಮಷಿನ್ ಹಾಕಿದ್ದು ಆರು ಸಾವಿರದ ಏಳ್ನೂರು, ಆರು ಸಾವಿರದ ಆರ್ನೂರು ಹಿಡ್ಕೊಂಡು ಏಳ್ನೂರು ತನ.
ದೊಡ್ಡ ದೊಡ್ಡ ಮಷಿನ್ ಹಾಕಿದ್ದು. ಹಾ.
ಸರ್ ಇವು ಇವು ಏನು ರೇಟ್ ಹೇಳಿ ಸರ್ ಇವು?
ಇವು ಎರಡ್ ಸಾವಿರದ ಎರಡ್ನೂರ್, ಮುನ್ನೂರು.
ಏಳು ಸಾವಿರದ ಎರಡ್ನೂರು ಮುನ್ನೂರು. ನೋಡಿ ಫ್ರೆಂಡ್ಸ್, ಧಾನ್ಯ ಯಾವ ರೀತಿ ಇದೆ.
ಹಾ.
ಇವು ಈ ಒಂದು ಕೃಷಿ ಮಾರುಕಟ್ಟೆಯಲ್ಲಿ, Gurumitkal ಕೃಷಿ ಮಾರುಕಟ್ಟೆಯಲ್ಲಿ ಇವು ಏಳು ಸಾವಿರದ ಎರಡ್ನೂರು ಮತ್ತು ಮುನ್ನೂರವರೆಗೆ ತಗೋತಾರೆ ನೋಡಿ ಫ್ರೆಂಡ್ಸ್. ಈ ರೀತಿ ಇದ್ರೆ ಇವು ಮನುಷ್ಯರು ಆರಿಸಿದ್ವು ರೀ.
ಹೌದು. ಹೌದು ಹೌದು ಮಷಿನ್.
ಹಾ, ಇವು ಮಷಿನ್ಗೆ ಹಾಕಿದ್ರೆ ಇವು
ಇಲ್ಲಿ ಮಷಿನ್, ಹಾ, ಮಷಿನ್ ಹಾಕಿ.
ಹಾ ಇಲ್ಲಿ ನೋಡಿ ಫ್ರೆಂಡ್ಸ್, ಮಷಿನ್ಗೆ ಹಾಕಿದ್ದು. ನೀವು ಏನ್ ರೇಟ್ ತೊಗೊಂಡ್ರಿ ಸರ್ ನೀವು?
ಇದು ಆರು ಸಾವಿರದ ಆರ್ನೂರ, ಏಳ್ನೂರು.
ಆರು ಸಾವಿರದ ಆರ್ನೂರು ಏಳ್ನೂರು ತನಕ ತೊಗೊಂಡ್ರಿ ಸರ್.
ಹೌದು.
ಸರ್ ನಿಮ್ಮ ಇಲ್ಲಿ ಬರ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ ಸರ್ ನಿಮ್ದು?
ಹಾ, ಕೊಡ್ತೀವಿ ಸರ್.
ಹೇಳಿ sir.
Nine double four double four eight four double five three one two.
Nine double double four eight four double five three one two.
ಹೌದು.
ನೋಡಿ ಫ್ರೆಂಡ್ಸ್, ನೀವೇನಾದರೂ ಇಲ್ಲಿ Gurumitkal ಸಂತೆ ಬಂದ್ರೆ ಇಲ್ಲಿ ಸರ್ ಅವ್ರ ಹತ್ರ ಬಂದು ನೀವು ಧಾನ್ಯಗಳನ್ನಾದ್ರೂ ಮಾರ್ಬೋದು ಫ್ರೆಂಡ್ಸ್. ಈ ಈ ರೀತಿಯಾಗಿ ಇಲ್ಲಿ ಬೆಲೆಗಳಿದೆ ನೋಡಿ ಫ್ರೆಂಡ್ಸ್. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಕುಮಾರ್ ಜಾಡ್ರ ಅಂತೇಳಿ.
ಶಿವಕುಮಾರ್ ಜಾಡ್ರ ಸರ್.
ಶಿವಕುಮಾರ್ ಜಾಡ್ರ ಅಂತೇಳಿ. ಹಾ ಸರ್.
ಸರ್ ಇಲ್ಲಿ ನೀವು ನಮಗೆ ಸ್ವಲ್ಪ ರೈತರಿಗೆ ಒಂದು ಹೆಲ್ಪ್ ಮಾಡ್ಬೇಕು ಸರ್. ಏನಂತಂದ್ರೆ ಒಂದು ಹೆಸರು ಬೆಳೆಯ ದರ ಯಾವ ರೀತಿ ಇದೆ ಅಂತ ಸ್ವಲ್ಪ ತಿಳಿಸ್ಕೊಡ್ಬೇಕು ಸರ್ ನೀವು.
ಹಾಂ
ಯಾವ್ಯಾವ ಬೆಳೆ ಯಾವ್ಯಾವ ರೀತಿ ಇದೆ ಅಂತ ಸ್ವಲ್ಪ ಬನ್ನಿ ಸರ್, ತಿಳಿಸ್ಕೊಡ್ರಿ.
Sir, okay.
ಹಾಂ ಸರ್. ನೋಡಿ ಫ್ರೆಂಡ್ಸ್, ಇಲ್ಲಿ ಮಾಲಕರು ತೋರಿಸ್ತಾ ಇದ್ದಾರೆ.
ಇದು ಮಷಿನ್ ಕಟಿಂಗ್ ಅಂತ ಹೇಳ್ಬಿಟ್ಟು.
ಮಷಿನ್ ಕಟಿಂಗ್ ಸರ್. ಹಾಂ.
ಇದು ಪಂಜಾಬ್ ಮಷಿನ್ ಕಟಿಂಗ್.
ಹಾಂ ರೀ ಸರ್.
ಇದ್ರ ರೇಟ್ ಬಂದು ಮೈಸೂರು ಇತ್ತಪ್ಪ ಅಂತಂದ್ರೆ ಏನು ಆರ್ ಸಾವಿರ ಮುನ್ನೂರು ರೂಪಾಯಿಲಿಂದ ಹಿಡಿದು ಏಳು ಸಾವಿರ ರೂಪಾಯಿ ತನಕ ಆಗ್ತಾ ಇದಾವ.
ಹಾಂ ರೀ ಸರ್.
ಇದು ಸ್ವಲ್ಪ ಮೈಸೂರು ಹದಿಮೂರು ಹನ್ನೆರಡು ಬಂದ್ರೆ ಒಳ್ಳೆ ರೇಟ್ ರೈತರಿಗೆ ಸಿಗ್ತದ.
ಹಾಂ ರೀ ಸರ್.
ಮೈಸೂರು ಜಾಸ್ತಿ ಬಂತು ಅಂತಂತಂದ್ರೆ ರೈತರು ನಮ್ಮಲ್ಲಿ ಸುಮ್ಮನೆ ಕಿರಿಕಿರಿ ಮಾಡಿ ಅದು ಮಾಡಿ ನಾವ್ ಎದಕ್ಕನು ನಾವು ಕೂಡ ಹೆಚ್ಚಿಗೆ ನಾವು ಏನು ಕೂಡ ಮಾಡ್ಲಕ್ಕೆ ಏನಿಲ್ಲ.
ಹ್ಞೂ ಹೌದು ಸರ್.
ಹಂಗಾಗಿ ನಾವು ಏನಂತಾರೆ ಮಿನಿಮಮ್ ಪ್ರೈಸ್ ಏನಪ್ಪಾ ಅಂತಂದ್ರೆ ಅರವತ್ತೈದರಿಂದ ಏಳು ಸಾವಿರ ರೂಪಾಯಿ ತನಕ ಪಂಜಾಬ್ ಮಷಿನ್ ಕಟಿಂಗ್ ಹಾಕೋ ಹಾಕೋಕತ್ತಿದ್ವಿ.
ಹಾಂ ರೀ ಸರ್. ಹಾಂ ಸರ್.
ಅದೇ ರೀತಿಯಾಗಿ ಸ್ವಲ್ಪ ಏನಪ್ಪಾ ಅಂತಂದ್ರೆ ಇದ್ರೊಳಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥದ್ದು ಈ ಕ್ವಾಲಿಟಿ ಟೈರಿಂತ ಬಿಡಿಸಿದ್ದು.
ಹಾಂ ಸರ್. ಹಾಂ ರೀ ಸರ್.
ಸ್ವಲ್ಪ ಮೈಸೂರು ಇತ್ತು ಏನೇನಿತ್ತು ಅಂತಂದ್ರೆ ಒಳ್ಳೆ ರೀತಿಯಾಗಿ ಅವ್ರದ್ದು ಆ ಏಳು ಸಾವಿರ ರೂಪಾಯಿ ತಿಳ್ಕೊಂಡು ಏಳು ಸಾವಿರ ಮುನ್ನೂರು ರೂಪಾಯಿ ತನಕ ನಾವು ಪ್ರೈಸ್ ಕೊಡ್ತಾ ಇದೀವಿ.
ಹಾಂ ಸರ್. ಏಳು ಸಾವಿರ ಹಿಡ್ಕೊಂಡು ಏಳು ಸಾವಿರದ ಮುನ್ನೂರು ತನಕ ಕೊಡ್ತೀರಿ ಮನುಷ್ಯರು ಬಿಡಿಸಿದ್ದು ಇದ್ರೆ.
ಆ ಏಳು ಸಾವಿರ ಮುನ್ನೂರು ರೂಪಾಯಿ, ಏಳು ಸಾವಿರ ಮುನ್ನೂರು ಪಂಜಾಬ್ ಮಷಿನ್ ಅಲ್ರಿ, ಹ್ಯಾಂಡ್ ಕಟಿಂಗ್ ಹ್ಯಾಂಡ್ ಕಟಿಂಗ್ ಹ್ಮ್ ಹದಿನಾರು ಮೈಸೂರು ತನಕ ಅರವತ್ತೆಂಟರಿಂದ ಏಳು ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ಹಾಂ ರೀ ಸರ್. ಹ್ಯಾಂಡ್ ಕಟಿಂಗ್. ಹಾಂ ಸರ್. ಹಾಂ
ಈ ಮೈಸೂರು ಅದೇ ರೀತಿಯಾಗಿ ಇದೇನಪ್ಪಾ ಅಂತಂದ್ರೆ ಒಳ್ಳೆ ಇದು ಕ್ವಾಲಿಟಿ, ಇದು ಒಳ್ಳೆ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಏಳು ಸಾವಿರ ಮುನ್ನೂರು ರೂಪಾಯಿ ಅಂತ ಹೇಳ್ಕೊಂಡು ಏಳು ಸಾವಿರ ಆರ್ನೂರು ರೂಪಾಯಿ ತನಕ ಆಗ್ತಾ ಇದಾವ.
ಹಾಂ ಸರ್. ಹಾಂ ಹಾಂ ಏಳು ಸಾವಿರದ ಮುನ್ನೂರು ಹಿಡ್ಕೊಂಡು ಏಳು ಸಾವಿರದ ಆರುನೂರು ರೂಪಾಯಿ.
ಆರ್ನೂರು ರೂಪಾಯಿ ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ ಇದ್ರೆ.
ಹಾ, ಒಳ್ಳೆ ಕ್ವಾಲಿಟಿ.
ಸರ್, ಇಲ್ಲಿ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್.
ಕಾಂಟ್ಯಾಕ್ಟ್ ನಂಬರ್ ಕೊಡ್ತಿದ್ದೇವೆ sir, double nine zero double one two nine eight double nine double nine.
Double nine zero double one two nine eight double nine. ನೋಡ್ರಿ, ಇಲ್ಲಿ ಬಂದು ನೀವು ಈ ಒಂದು ಕೃಷಿ ಮಾರುಕಟ್ಟೆ Gurumitkal ಬಂದು ನೀವು ನೀವೇನಾದರೂ ಹೆಸರು ಮಾರೋದಿತ್ತಂದ್ರೆ ಇಲ್ಲಿ ಮಾಲಕರ ಹತ್ರ ಬಂದು ನೀವು ಮಾರ್ಬೋದು ನೋಡಿ ಫ್ರೆಂಡ್ಸ್. ಇಲ್ಲಿ ಡೀಟೇಲ್ ಆಗಿ ನಿಮಗೆ ಯಾವ ರೀತಿಯಾಗಿ ಹೆಸರನ್ನ ತೆಗೆದುಕೊ ತೆಗೆದುಕೊಳ್ಬೇಕು ಮತ್ತು ಯಾವ ರೀತಿ ಎಂಥ ಮಾಲಿಗೆ ಎಂಥ ರೇಟ್ ಇದೆ ಅಂತ ಈಗ ಸ ವಿವರವಾಗಿ ಹೇಳಿದ್ದಾರೆ. ಸರಿ ಸರ್, thank you sir, ಧನ್ಯವಾದಗಳು ಸರ್. ಫ್ರೆಂಡ್ಸ್, ಇಲ್ಲಿ ಒಳಗಡೆ ಯಾವ್ಯಾವ ರೀತಿ ಧಾನ್ಯಗಳಿಗೆ ಈಗ ಮಾಲಕರು ಹೇಳಿದ್ರಲ್ಲ, ಯಾವ ರೀತಿ ಇದೆ ಧಾನ್ಯ ನೋಡಿ ಫ್ರೆಂಡ್ಸ್. ಇದು ತೋರಿಸ್ತೀನಿ ನಿಮಗೆ. ಇದು ನೋಡಿ ಫ್ರೆಂಡ್ಸ್, ಇದು ಏಳು ಸಾವಿರದ ಎರಡುನೂರು ನೋಡಿ ಫ್ರೆಂಡ್ಸ್. ಈ ರೀತಿ ಇದ್ರೆ ಏಳು ಸಾವಿರದ ಎರಡುನೂರು ಅಂತ ಹೇಳಿದ್ದಾರೆ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಇದು ಆರು ಸಾವಿರದ ಆರುನೂರು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಧಾನ್ಯ ಅಂತ ಹೇಳಿ. ಆರು ಸಾವಿರದ ಆರುನೂರು. ಇಲ್ಲಿ ಆರು ಸಾವಿರದ ಆರುನೂರು ಹಿಡ್ಕೊಂಡು ಏಳು ಸಾವಿರದ ಎರಡುನೂರು ತನಕ ಒಂದು ಬೆಲೆ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್, ಈ ಒಂದು Gurumitkal ಒಂದು ಕೃಷಿ ಮಾರುಕಟ್ಟೆಯಲ್ಲಿ. ನಿಮ್ಗೇನಾದ್ರೂ ಇಲ್ಲಿ ಬಂದು ನೀವು ಇಲ್ಲಿ ಧಾನ್ಯಗಳು ಮಾರೋದಿತ್ತಂದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಮಾಲಕದು, ನೀವು ಬಂದು ಇಲ್ಲಿ ಧಾನ್ಯಗಳನ್ನು ಮಾರ್ಬೋದು ನೋಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇಂಥ ಒಂದು ಸುಂದರವಾದಂಥ ಮತ್ತೊಂದು ವಿಡಿಯೋದಲ್ಲಿ. Until then, tata, bye bye, take care friends.